Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ನೋಡಿ ಹೇಗಿದೆ ಅಂತ ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಿಂಗೆ ಬರ್ತೀನಿ ಬರ್ರಿ.
ಇವತ್ತು ನನ್ನ ಚಿಕ್ಕ ಮಗಳಿಗೆ 9 ತಿಂಗಳು ಇಂಜೆಕ್ಷನ್ ಇತ್ತು, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಹೊರಟಿದ್ವಿ ನಾನು ನಮ್ಮ ಮನೆಯವರು. ಇನ್ನೇನು ಹೊರಟ್ವಿ. ನಮ್ಮ ಮನೆಯವರು ಒಂದು ಕ್ಯಾನ್ ನೀರು ತರೋಣ ಹಂಗೆ ತಗೋ ಅಂತ ಹೇಳಿದರು. ಆ ಕ್ಯಾನ್ನು ತೊಗೊಂಡು ಇನ್ನೇನು ಹೊರಟ್ವಿ.
ಪೂರ್ತಿ ಆ ಮನೆ ಮನೆ ಎಲ್ಲ ಮಾಡ್ಕೊಳ್ಳೋದು. ರೇಷ್ಮೆ ಎಲ್ಲ ವಿಡಿಯೋ ಮಾಡ್ತಾರೆ.
ಅದು ಮುಗೋಯ್ತು. ಇವಾಗ ಚಿಕ್ಕ ಮಗಳಿಗೆ 10 ತಿಂಗಳದು ಇಂಜೆಕ್ಷನ್ ಇತ್ತು, ಹಂಗಾಗಿ ಹೊರಟಿದೀವಿ.
ಹಾಗೆ ಇನ್ನೇನು ಹಾಸ್ಪಿಟ್ಲ್ ಹತ್ರ ಬಂದ್ವಿ. ಇಂಜೆಕ್ಷನ್ ಮಾಡಿಸ್ಬೇಕಾಗಿತ್ತಲ್ಲ, ಹಂಗಾಗಿ ಹಾಸ್ಪಿಟ್ಲ್ ಹತ್ರ ಏನೋ ಬಂದ್ವಿ. ಬಂದುಬಿಟ್ಟು ಅದೇ ಭಯ, ತುಂಬ ಜನ ರಶ್ ಇತ್ತು, ಮಕ್ಕಳು ತುಂಬ ಜನ ಬಂದಿದ್ದರು. ಅದೊಂದು ಭಯ ಏನಂದರೆ ಮಕ್ಕಳು ಅಳ್ತಾವಲ್ಲ, ಅದು ನೋಡೋಕ್ಕಾಗ್ತಾ ಇರಲ್ಲ. ನೋಡಿ ಬನ್ನಿ ನೀವು ಕೂಡ.
ನೆಗೆ
ಡ್ರಾಪ್ಸ್ ಬಂದ್ಯಾ?
ಈ ಇಂಜೆಕ್ಷನ್ ಡ್ರಾಪ್ಸ್ ಅಲ್ಲ, ಇಂಜೆಕ್ಷನ್ ಡ್ರಾಪ್ಸ್ ಅಲ್ಲ,
ಇಂಜೆಕ್ಷನ್.
ಇಂಜೆಕ್ಷನ್ ಬಾಯಿ ಕೊಡೋದೆಲ್ಲ ಖಾಲಿ ಆಯ್ತು ಅಂತೆ.
ಇನ್ನೇನು ನಾನು ಇಂಜೆಕ್ಷನ್ ಮಾಡ್ಸೋಕ್ಕೆ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಇನ್ನೇನು ಇಂಜೆಕ್ಷನ್ ಮಾಡಿಸ್ಕೊಂಡು ಕೂಡ ಬಂದೆ.
ಇಂಜೆಕ್ಷನ್ ಎಲ್ಲ ಮಾಡಿಸಿ
ನನ್ನ ಮಗಳು ಅವ್ರ ಪಪ್ಪನ ಹತ್ರ ಹೋಗ್ತಾನೆ ಇರಲಿಲ್ಲ.
ಪಾಪ ಹೋಗು ಮನೆ.
ಫುಲ್ಲು 4 ಎರಡು ಕೈಗೂ 4 ಕಾಲಿಗೂ ಕೊಟ್ಟಿದ್ರು. ತುಂಬ ಅಳ್ತಾ ಇತ್ತು. ಆ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ನಮಗೆ ದುಃಖ ಆಗುತ್ತೆ ಆ ಮುಖ ಅಳ್ತಾ ಇರುತ್ತಲ್ಲ ಆ ಮಗುಗಳು.
ಇದು ನೋಡಿ ನಮ್ಮ ಉಮ್ಮಳ್ಳಿ ಹಾಸ್ಪಿಟ್ಲೆ.
ಇನ್ನೇನು ಹೊರಟ್ವಿ ಹಾಸ್ಪಿಟ್ಲಿಂದ ಮನೆಗೆ.
ಮಾಡ್ಕೊಂಬರ್ರಿ. ಯಾಕೆ?
ಹಾಗೆ ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಇಲ್ಲಿ ಪಕ್ಕದ ಮನೆ ಒಬ್ಬರು ಅಕ್ಕ ಅವರು ಬೆಂಗ್ಳೂರಿಗೆ ಹೋಗಿದ್ರಂತೆ. ಅವರು ಬೆಂಗ್ಳೂರಿಗೆ ಹೋದ್ಮೇಲೆ ನನ್ನ ಮಗಳಿಗೇನೋ ಬರ್ತಡೇ ಅಂತ ಬಿಟ್ಟು ಗಿಫ್ಟ್ ಕೊಡಬೇಕು ಅನ್ಸೇಳಿ ಗಿಫ್ಟ್ ತೊಗೊಂಬಂದಿದ್ರು. ಹಾಗೆ ಮನೆಗೆ ಬಂದಮೇಲೆ ತುಂಬ ಪಾತ್ರೆಗಳು ಇತ್ತು. ಆ ಪಾತ್ರೆಗಳನ್ನೆಲ್ಲ ತೊಳಿಬೇಕಾಗಿತ್ತು. ಎಲ್ಲ ಕೂಡಿಟ್ಕೊಂಡು ಪಾತ್ರೆಗಳೆಲ್ಲ ತೊಳಿತಾ ಕೂತ್ಕೊಂಡೆ.
ಕೊಂಡಿದ್ದೀವಿ.
ಮರಿ ಶಾಪಿಂಗ್ ಮಾಡಕ್ ಬಂದಿದ್ದೀನಿ, ಶಾಪಿಂಗ್ ಮಾಡ್ಕೊ ಹೋಗ್ಬೇಕಲ್ಲ.
4 ಪೀಸ್ ಆಗಬೇಕು.
ಓ ಅವಯ್ಯ ಅಂತ
ಟೊಮೆಟೊ 2 ತಗೋಬೇಕು.
ನಾಳೆ ನಾಡ್ದು ನಮ್ಮ ಜೊತೆಲೆ
ನಿಮ್ಗೆ ಎಷ್ಟು ಸಾಂಬಾರು ಮಾಡೋಕ್ಕಾಗುತ್ತೆ ಅಷ್ಟು ತಗೊಳ್ಳಿ.
ಬೇಕೆ ಹುಡುಗಿ ವಿಚಾರಕ್ಕೆ ಹೋಗ್ಲೇ ಬೇಡ ನೀನು. ಅವರ ಒಪ್ಪಲ್ಲ. ಹ್ಞೂ, ಯಾಕಂದ್ರೆ ಇರೋ ವೈಯಕ್ತಿಕ ಮಾತಾಡ್ಬೇಕು ಪ್ರವೀಣ. ಹ್ಞೂ ಹ್ಞೂ ಸುಮ್ಮನೆ ಯಾಕೆ?
ಒಂದು ಉಡ್ಡಿ ಅಂತಿದ್ದೀನಿ, ಒಂದು ಇದು
ಮಳೆ ಇಲ್ಲ,
ಒಂದೇ
ಒಂದೇ ಬೆಳ್ಳುಳ್ಳಿ ತಗೊಂಡೋಗ್ಬೇಕು.
ತ್ಯಾವ ಇಲ್ಲ.
ಒಂದು ಬೆಳ್ಳುಳ್ಳಿ ತಗೋಬೇಕು.
ಇವಾಗ ಮಳೆ ಐತೆ. ಹ್ಞೂ
ಸಿಪ್ಪೆಲ್ಲ ಕ್ಲೀನಾಗಿ ಬಿಚ್ಕೊಳ್ಳಿ.
ಹ್ಞೂ ಕಣಪ್ಪ ನೀವು.
ಆಮೇಲೆ ಕೆಚ್ಕೋಬೇಕು ಇದನ್ನು, ಓಕೆನಾ?
ಎಷ್ಟು ಎಕರೆ? ಇನ್ನೊಂದು ಸೇರಿತಾ? ಹ್ಞೂ
2 ಕಡ್ಡಿ ಕರ್ಬೇವಿನ ಸೊಪ್ಪು ತಗೋಬೇಕು.
ಹ್ಞೂ ಅರ್ಧ ಕಾಲ. ಹ್ಞೂ ಹ್ಞೂ
ನಾಲ್ಕೇನು ಬೇಕಾಗಲ್ಲ, ಸೊ ಒಂದು ಮೂರು ಹಾಕ್ಕೊಂಡ್ರೆ ಆಗುತ್ತೆ.
3 ಹಾಕೋಬೋದು, ಇಲ್ಲ 4 ಬೇಕು ಅಂದ್ರೆ 4 ಹಾಕೋಬೋದು. ಒಂದು ಈರುಳ್ಳಿ ಇದಕ್ಕೆ ಹಾಕೋಬೇಕು. ನಾನು ನೆಕ್ಸ್ಟ್ ಯಾವುದಕ್ಕೆ ಹಾಕ್ಕೊಂತಾರೆ ಅಂತ ನೋಡೋಣ.
ಕೇಳ.
ಇಷ್ಟೆಲ್ಲ ತಗೋಬೇಕು ಫ್ರೆಂಡ್, ಓಕೆನಾ?
ಹಾಂ,
ಕಾಯಿ ಮೆಣಸಿನ್ಕಾಯಿ ಇಲ್ಲೊಂದು ಈರುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಟೊಮೆಟೊ, ಈರುಳ್ಳಿ,
ಇಲ್ಲಿ ನೋಡಿ ನಾನು ಏನೇನು ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು.
ಒಟ್ಟು 4.
ಹೇಳಿ
ಆಮೇಲೆ ಇದು ಸಾಂಬಾರು ಪುಡಿ, ಓಕೆನಾ?
ಇವ್ರದ್ದೇನು ವಿಚಿತ್ರವೋ ಗೊತ್ತಿಲ್ಲ.
ಆಮೇಲೆ ಅರಿಶಿನ ಪುಡಿ ಹಾಕೋಬೇಕು, ಸ್ವಲ್ಪ ಹಾಕೊಳ್ಳಿ.
130 ಕೆಜಿ ವಜಾ ಮಾಡಿದ್ರು.
ಜೀರಿಗೆ ಹಾಕೋಬೇಕು ಸ್ವಲ್ಪ, ಎಷ್ಟಾಗುತ್ತೆ ಅಷ್ಟು, ಒಂದು ಸ್ಪೂನ್ ಹಾಕೊಳ್ಳಿ ಸಾಕು.
32 ಕೆಜಿ ವಜಾ ಮಾಡಿ 130 ಕೆಜಿ. ಹ್ಞೂ
ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು,
ಹ್ಞೂ ವೆಯ್ಟ್ ಜಾಸ್ತಿ ಇತ್ತು.
ನೀರು ಹಾಕೋಬೇಕು ಸ್ವಲ್ಪ. ಆಮೇಲೆ
250 ರೂಪಾಯಿ ಆಯ್ತು ಪರ್ ಕೆಜಿ. ಕಾಯಿ 130 ಕೆಜಿ.
ಅದನ್ನು ಜೀರಿಗೆ ಬಾಕ್ಸ್, ಆಮೇಲೆ ಇಷ್ಟು ತರಕಾರಿ ಬೇಕು, ಓಕೆನಾ?
ಇವತ್ತು ನಾಳೆ ನಾಡ್ದು
ನೋಡಿ ಅಲ್ಲಿ ಇವಾಗ ನಾವು ಮಿಕ್ಸಿಗೆ ಹಾಕೊತೀವಿ.
ನೀನೇನು ಮಾತಾಡಬೇಡ, ಸುಮ್ಮನೆ ಇಡಿ ಅಷ್ಟೆ.
ಏನ್ ತಮ್ಮ
ಕಟ್
ರಾಗಿ
ಮಾಡೆ.
ಮನೇಲಿದ್ರೆ. ಹಾಂ.
ನಾನೇನು ಮಾಡಲೇ, ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಈಗಲೇ. ಸಾಸಿವೆ ಹಾಕೋದೆ ಮತ್ತೆ.
1, 2, 3 for gift A and B, J for A and A, J for J, A.
A for ಅನರ್ಗೆ, G for Jahanvi.
Jahnavi. ಆಮೇಲೆ ಬೆಳ್ಳುಳ್ಳಿ ಹಾಕೋಬೇಕು.
ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ನೆಕ್ಸ್ಟ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಇವಾಗ ಸೌತೆ ಸೊಪ್ಪು ಹಾಕ್ಕೋಬೇಕು. ನೋಡಿ, ನಮ್ಮ ತನ್ವಿಕಾ ಇವತ್ತು ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಲಾಂಗ್ ವಿಡಿಯೋ ಆಗುತ್ತೆ ಕಣೆ. ಈ ಥರ ನಾನು ಮಾಡಿದ ರೀತಿ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಳುಗಳ ಸಾಂಬಾರು ಈ ಥರ ಒಂದು ಸರಿ ಮನೇಲಿ ಟ್ರೈ ಮಾಡಿ.
ಇದಕ್ಕೆಲ್ಲ ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಕಾಳು ನೆನೆ ಹಾಕಿಟ್ಟಿದ್ನಲ್ವ, ಆ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ ಇವಾಗ ಇದಕ್ಕೆ. ಈ ಥರ ಒಂದ್ಸರಿ ನೀವು ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಅಂದರೆ ನಾನೊಂದು 3 ಅವರ್ 4 ಅವರ್ ನೆನೆಸಿಟ್ಟಿದ್ದೀನಿ ಇದನ್ನು ಕಾಳನ್ನ. ಏನಕ್ಕೆ ಅಂದರೆ ಕೂಗಬೇಕಾದ್ರೂ ಚೆನ್ನಾಗಿ ಕೂಗಿಸ್ಕೋಬೋದು, ಬಟ್ ಅಷ್ಟು ಚೆನ್ನಾಗಿ ಬೇಯಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು 3 ಅವರ್ ನೆನೆ ಹಾಕಿದ್ದೆ.
ಇನ್ನೇನು ಸಾಂಬಾರಿಗೆಲ್ಲ ರೆಡಿ ಮಾಡಾಯಿತು. ನೋಡಿ ಯಾವ ಥರ ಆಗ್ತಿದೆ ಅಂತ ಹೇಳ್ಬಿಟ್ಟು.
ಇವಾಗ ಇದನ್ನು ಚೆನ್ನಾಗಿ
ಇದನ್ನು ಒಂದು 2ರಿಂದ 3 ವಿಷಲ್ ಚೆನ್ನಾಗಿ ಕೂಗಿಸ್ಕೊಂಬಿಟ್ರೆ, ಯಾಕೆಂದರೆ ನೆನೆ ಹಾಕಿರೋ ಕಾಳಲ್ವ, ಹಂಗಾಗಿ ಒಂದು 3 ಕೂಗನ್ನ ಕೂಗಿಸ್ಕೊಂಡ್ರೆ ಆಯಿತು.
ಮಾಡಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ.
ಇವಾಗ ಇನ್ನೇನು ವಿಷಲ್ ಕೂಡ ಕೂಗಾಗೈತೆ.
ಒಂದು
ಇನ್ನೇನು ಸ್ವಲ್ಪ ನಂದು ಮೊಸರು ಹಾಕಿದ್ದೆ, ಅದ್ರ ಕೆನೆ ತೆಗಿಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆನೆ ತೆಗಿತಾ ಇದ್ದೆ.
ಕಾಲು ಕೆ ಜಿಯಿಂದ ಒಂದು ಅರ್ಧ ಕೆಜಿ ಬೆಣ್ಣೆ ಅಂತೂ ಬರುತ್ತೆ.
ಓಕೆ.